ಹರೇ ಕೃಷ್ಣ. ನಾನು ನಿಮ್ಮ ಪ್ರೀತಿಯ ಮಂಜುಶ್ರೀ. Sanathana Sarathi ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೊಸತಾಗಿ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನೊಂದು ಟೆಂಪಲ್ಸ್ಗಳ ಬಗ್ಗೆ ಆಗಿರ್ಬೋದು, ಅಥವಾ ನಮ್ಮ ಧರ್ಮದ ಕುರಿತಾಗಿರ್ಬೋದು, ಅಥವಾ ಒಂದು ಯಾವುದೇ ರೀತಿಯ ಧರ್ಮದ ಕುರಿತು ಹಾಗೆ ನಮ್ಮ ಒಂದು ಸಂಸ್ಕೃತಿಯ ಕುರಿತು ನಾನು ತುಂಬಾ ವಿಡಿಯೋಸ್ಗಳನ್ನು ಮಾಡಿ ಅಪ್ಲೋಡ್ ಮಾಡಿದ್ದೇನೆ. ಹಾಗಾಗಿ ಇದೇ ರೀತಿಯ ಒಂದು ಬೆಂಬಲ ಕೊಡಿ ಅಂತ ಹೇಳ್ತಾ ನಾನು ಶ್ಲೋಕ ಒಂದು 51ರಲ್ಲಿ ನಾನಿದ್ದೇನೆ. ಶ್ಲೋಕ 51 ಒಂದು ಆರಂಭಿಸುವ ಮೊದಲು ನಾವೀಗ ತುಂಬಾ ಜನ ರೀಲ್ಸ್ ಗಳೆಲ್ಲ ಆಗಿರ್ಬೋದು, ಅವ್ರು ಮಾಡುವ ಸೇವೆ ಒಂದು ನಿಜವಾಗಿದ್ರೆ ಕೂಡ ಆದ್ರೆ ರೀಲ್ಸ್ ಗಳಲ್ಲಿ ಹಾಕಿ ಒಂದು ತೋರಿಸೋದು ನನ್ಗೇನೋದು ಅಷ್ಟೊಂದು ಒಳ್ಳೇದಲ್ಲ ಅಂತ ಅನಿಸೋದು. ಮತ್ತೆ ಅಂತಹ ವಿಡಿಯೋಗಳನ್ನು ನೋಡಿ ಮೋಟಿವೇಶನಲ್ ಆಗುವಂತಹದ್ದು ಕೂಡ ಹೌದು. ಆದ್ರೆ ಶ್ರೀಕೃಷ್ಣರು ಹೇಳ್ತಾರೆ, ಯಾರು ತನ್ನ ಒಂದು ಸೇವೆಯನ್ನು ಎಲ್ಲರೂ ಮೆಚ್ಚಲಿ ಅಥವಾ ಎಲ್ಲರೂ ಒಂದು ಮೆಚ್ಚಿಸ್ಲಿಕ್ಕಾಗಿ ಮಾಡುವಂತ ಸೇವೆ ಅದು ಸೇವೆ ಅಲ್ಲ ಅಂತ ಹೇಳಿ ಹೇಳ್ತಾರೆ. ಹಾಗಿದ್ರೆ ನಾವು ಸೇವೆ ಮಾಡ್ಬೇಕು. ಈಗ ನಾನು ಅಪ್ಲೋಡ್ ಮಾಡ್ತಿರೋದು ಅಥವಾ ಒಂದು ಈ ಒಂದು ಪಬ್ಲಿಕ್ ಅಲ್ಲಿ ಮಾಡ್ತಿರೋದು, ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋದು ಇನ್ನು ಕೆಲವೊಬ್ಬರಿಗೆ ನೆಗೆಟಿವ್ ಆಗಿ ತಗೊಂಡ್ರೆ ಇನ್ನು ಕೆಲವರು ಅದನ್ನ ಪಾಸಿಟಿವ್ ಆಗಿ ತಗೊಳ್ತಾರೆ. ಇದು ನಾನು ತಪ್ಪು ಅಂತ ನಾನು ಹೇಳುದಿಲ್ಲ. ಆದ್ರೆ ಶ್ರೀಕೃಷ್ಣರು ಹೇಳ್ತಾರೆ, ಇನ್ನೊಬ್ಬರ ತೋರಿಕೆಗಾಗಿ ಇವರು ಮಾಡ್ತಿದ್ದಾರೆ, ಅಥವಾ ನನಗೆ ಒಂದು ಸನ್ಮಾನ ಮಾಡ್ಲಿ, ಅಥವಾ ನನಗೆ ಒಂದು ಪುರಸ್ಕಾರ ಕೊಡ್ಲಿ, ಅಥವಾ ನನಗೆ ಒಂದು ಏನೇ ಒಂದು ಮಾಡ್ಲಿ ಅಂತ ಅನ್ನೋದಕ್ಕೋಸ್ಕರ ನಾವು ಯಾವುದೇ ಒಂದು ಸಹಾಯ ಆಗಿರ್ಬೋದು ಅಥವಾ ಇನ್ನೊಬ್ಬರಿಗೆ ಒಂದು ಕಣ್ಣೀರು ಒರೆಸುವ ಕೆಲಸ, ಒಂದು ಇನ್ನೊಂದು ಆಸೆ ಇಟ್ಕೊಂಡು ಇನ್ನೊಂದು ಲಾಭ ಇಟ್ಕೊಂಡು ಯಾವಾಗ ಆ ಕಾರ್ಯವನ್ನು ಮಾಡ್ತೇವೆ, ಖಂಡಿತವಾಗಿಯೂ ಅದಕ್ಕೆ ಶಾಂತಿ ಸಿಗುದಿಲ್ಲ. ಅಷ್ಟೇ ಅಲ್ಲದೆ ಆ ಮನಸ್ಸಿಗೆ ನೆಮ್ಮದಿ ಅನ್ನೋದಿಲ್ಲ. ಅಷ್ಟೇ ಅಲ್ಲದೆ ದೇವರ ಒಂದು ಆಶೀರ್ವಾದ ಕೂಡ ಸಿಗುದಿಲ್ಲ ಅಂತ ಹೇಳಿ ಶ್ರೀಕೃಷ್ಣ ಹೇಳ್ತಾರೆ. ಅದೆಷ್ಟೋ ಜನ ಇದ್ದಾರೆ ನಮ್ಮ ಪ್ರಪಂಚದಲ್ಲಿ, ಎಲ್ಲರೂ ಕೂಡ ಕೆಟ್ಟ ವ್ಯಕ್ತಿಗಳಿಲ್ಲ, ಹೊರತಾಗಿ ಒಳ್ಳೆ ವ್ಯಕ್ತಿಗಳಿದ್ದಾರೆ. ನಮ್ಮ ಗುಣ ಅನ್ನೋದು, ನಮ್ಮ ಸೇವೆ ಅನ್ನೋದು ನಮ್ಮದೊಂದು ಯಾವ ರೀತಿಯಾಗಿರ್ಬೇಕಂದ್ರೆ, ಸೇವೆ ಅನ್ನೋದು ಇನ್ನೊಬ್ಬರಿಗೆ ನಾವು ಒಂದು ಸಹಾಯ ಮಾಡ್ತೇವೆ ಅನ್ನಾಗ ಅಂತಹ ಸೇವೆ ಯಾವ ರೀತಿಯಾಗಿರ್ಬೇಕಂದ್ರೆ, ನಾವು ಬಲಗೈಯಿಂದ ಕೊಟ್ಟದ್ದು ನಮ್ಮ ಎಡಗೈಗೆ ಕೂಡ ಒಂದು ಗೊತ್ತಾಗ್ಬಾರ್ದು ಅನ್ನೋ ತರ ಒಂದು ನಮ್ಮ ಸೇವೆ ನಿಷ್ಕಲ್ಮಶವಾಗಿರ್ಬೇಕು. ತೋರಿಕೆಗೋಸ್ಕರ ಅಥವಾ ಇನ್ಯಾರು ಮೆಚ್ಚಿಸ್ಲಿಗೋಸ್ಕರ ನಮಗೆ ಒಂದು ಒಳ್ಳೆಯ ಸ್ಥಾನ ಕೊಡ್ತಾರೆ ಅಂತ ಹೇಳಿದ ತಕ್ಷಣ ನಾವು ಒಂದು ಸೇವೆಗಳನ್ನು ಮಾಡಬಾರ್ದು ಅಂತ ಹೇಳಿ ಶ್ರೀಕೃಷ್ಣರಲ್ಲಿ ಹೇಳ್ತಾರೆ. ಬನ್ನಿ ಹೇಗಿದ್ರೆ ಒಂದು ಶ್ಲೋಕ 51ರ ಅನುವಾದವನ್ನು ತಿಳಿದುಕೊಳ್ಳೋಣ. ಹೀಗೆ ಭಕ್ತಿ ಸೇವೆಯಲ್ಲಿ ನಿರತರಾಗಿ ಮಹರ್ಷಿಗಳು ಅಥವಾ ಭಕ್ತರು ಐಹಿಕ ಜಗತ್ತಿನಲ್ಲಿ ಕರ್ಮ ಫಲದಿಂದ ಮುಕ್ತರಾಗುತ್ತಾರೆ. ಹೀಗೆ ಅವರು ಹುಟ್ಟು ಸಾವುಗಳ ಚಕ್ರದಿಂದ ಬಿಡುಗಡೆ ಹೊಂದುತ್ತಾರೆ ಮತ್ತು ಎಲ್ಲಾ ದುಃಖಗಳನ್ನು ಮೀರಿದ ಸ್ಥಿತಿಯನ್ನು ಪಡೆಯುತ್ತಾರೆ. ಭಕ್ತಿ ಸೇವೆಯಲ್ಲಿ ನಿರತರಾಗಿದ್ದವರು ಒಂದು ಸುಖ ದುಃಖ ಅಥವಾ ಒಂದು ಹುಟ್ಟು ಸಾವು ಅನ್ನೋದರ ಒಂದು ನಡುವೆಯಲ್ಲಿ ಅವರು ಬಿಟ್ಟು ಅವರೊಂದು ಮುಕ್ತಿ ಹೊಂದುತ್ತಾರೆ, ಅಥವಾ ಶಾಂತಿಯುತವಾಗಿ ಸುಖ ಜೀವನದಲ್ಲಿ ಅಥವಾ ಒಂದು ಸುಖಮಯವಾಗಿ ಅವರ ಒಂದು ಅಂತಿಮವಾಗ್ತದಂತ ಹೇಳಿ ಹೇಳ್ತಾರೆ. ಅದಕ್ಕೆ ಹೇಳುದು, ನಾವು ಒಂದು ಈ ಕಲಿಯುಗದಲ್ಲಿ ಪ್ರಾರ್ಥನೆ ಅನ್ನೋದಕ್ಕೆ ತುಂಬಾ ಶಕ್ತಿ ಇದೆ. ಮೊದಲು ಹಿಂದಿನ ಕಾಲದಲ್ಲಿ ಒಂದು ಶಕ್ತಿಯನ್ನು ಪಡಿಬೇಕಾದ್ರೆ ಅಥವಾ ಒಂದು ವಿದ್ಯೆಯನ್ನು ಕಲಿಬೇಕಾದ್ರೆ ತುಂಬಾ ವರ್ಷಗಳ ಒಂದು ಅಧ್ಯಾಯ ಮಾಡ್ತಿದ್ರು. ಅಷ್ಟೇ ಅಲ್ಲದೆ ಒಂದು ಧ್ಯಾನ ಮಾಡ್ತಿದ್ರು, ದೇವರ ಜಪ ಮಾಡ್ತಿದ್ರು. ಆ ದೇವರಿಗೆ ಒಂದು ದೇವರ ಶಕ್ತಿಯನ್ನು ಅಥವಾ ಒಂದು ಯಾವುದೇ ನಮಗೆ ಬೇಕಾದಂತಹ ಶಕ್ತಿ ಪಡ್ಕೋಬೇಕಂದ್ರೆ ಹಿಂದಿನ ಕಾಲದವರು ನಾವು ಕೇಳಿರ್ತೇವೆ, ಋಷಿ ಮುನಿಗಳು ಅದೆಷ್ಟೋ ವರ್ಷಗಳ ಕಾಲ ಒಂದು ಉಪಹಾರವನ್ನು ಸೇವಿಸದೆ, ನೀರನ್ನು ಕೂಡ ಕುಡಿಯದೆ, ಗಾಳಿ ಮಳೆ ಚಳಿ ಅನ್ನದೇ ಕೂಡ ಅವರು ಒಂದು ಪ್ರಾರ್ಥನೆಗೆ ಒಂದು ಒಳಗಾಗ್ತಿದ್ರು. ಆದ್ರೆ ಇವಾಗ ಕಲಿಯುಗದಲ್ಲಿ ನಾವು ಎಷ್ಟೋ ಕೇಳಿರ್ತೇವೆ, ಯಾವ ರೀತಿಯಾಗಿ ಅಂತ ಹೇಳಿದ್ರೆ ನಾವು ಒಂದು ನಾಮಸ್ಮರಣೆಯಿಂದ ಕೂಡ ನಮ್ಮ ಒಂದು ನಾವು ಮಾಡಿದಂತಹ ಕರ್ಮ ಒಂದು ಅದಕ್ಕೆ ಒಂದು ಮುಕ್ತಿ ಸಿಗ್ತದೆ. ಅಷ್ಟೇ ಅಲ್ಲದೆ ಪಾಪ ಕರ್ಮಗಳಿಗೆ ಒಂದು ಕ್ಷಮೆ ಅನ್ನೋದು ದೇವರಿಂದ ಇರ್ತದೆ. ಶ್ರೀಕೃಷ್ಣರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಅಜ್ಞಾನದಿಂದ ಕೂಡಿದಂತಹ ಮನುಷ್ಯ ಒಂದು ಹೆಜ್ಜೆ ಹೆಜ್ಜೆಗೂ ಕೂಡ ದುಃಖದ ಸ್ಥಳವನ್ನು ಹೊಂದಿರ್ತಾರಂತ ಹೇಳಿ ಮನುಷ್ಯರಿಗೆ ಗೊತ್ತಿರೋದಿಲ್ಲ ಅಂತೆ. ಇದು ನನ್ಗೆ ಕೂಡ ಒಂದು ಆಶ್ಚರ್ಯವಾದದ್ದು. ಇದು ಓದಿ ನನ್ಗೆ ಕೂಡ ಒಂದು ಕ್ಷಣಕ್ಕೆ ಆಶ್ಚರ್ಯವಾಯ್ತು. ಈ ನಮಗೆ ಯೌವನ, ಮುಪ್ಪು ಅಥವಾ ಒಂದು ಬಾಲ್ಯ ಅಂತ ಹೇಳಿ ಏನಿರ್ತದೆ ಹೇಳಿ, ಅದು ಪ್ರತಿಯೊಂದು ಕೂಡ ನಮಗೆ ಒಂದು ದುಃಖದ ಸಂಗತಿ ಅಂತೆ. ಈಗ ನಾವು ಒಂದು ಬಾಲ್ಯದಲ್ಲಿರ್ತೇವೆ, ಆ ಬಾಲ್ಯದ ಒಂದು ಪರಿಸ್ಥಿತಿ ಅಥವಾ ಬಾಲ್ಯದ ಸುಖ ದುಃಖಗಳನ್ನು ಮರೆತು ನಾವು ಮತ್ತೆ ಯೌವನಕ್ಕೆ ಬರ್ತೇವೆ. ಯೌವನಕ್ಕೆ ಬಂದ್ಮೇಲೆ ಮತ್ತೆ ಒಂದು ಮುಪ್ಪಿಗೆ ಹೋಗ್ತೇವೆ. ಆದ್ರೆ ಪ್ರತಿಯೊಂದು ಹೆಜ್ಜೆ ಕೂಡ ತುಂಬಾ ದುಃಖದ ಒಂದು ಗುರುತು ಅಂತ ಹೇಳಿ ಶ್ರೀಕೃಷ್ಣರು ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ, ಈಗ ನಮಗೆ ಒಂದು ಬಾಲ್ಯ ಮುಗಿದ ತಕ್ಷಣ ಯೌವನ ಬರ್ತದೆ, ಯೌವನ ಮುಗಿದ ತಕ್ಷಣ ನಮಗೆ ಒಂದು ಮುಪ್ಪು ಬರ್ತದೆ. ಆದ್ರೆ ಅದು ನಾವು ಹೋದಾಗ ಸೆಲೆಬ್ರೇಟ್ ಮಾಡ್ಕೊಂಡು ಹೋಗ್ತೇವೆ. ಈ ಬರ್ಡೇ ಬಂದಾಗ ನಾವು ಸೆಲೆಬ್ರೇಟ್ ಮಾಡ್ಕೊಂಡು ಹೋಗ್ತೇವೆ. ಆದ್ರೆ ಅದು ದುಃಖದ ಹೆಜ್ಜೆ ಅಂತ ಗುರುತಿಸ್ಬೇಕು. ಯಾಕಂದ್ರೆ ನಮ್ಮ ಜೀವನ ಅಂತ್ಯ ಆಗ್ತಿದೆ, ಅಥವಾ ನಮ್ಮದೊಂದು ಜೀವನ ಅಥವಾ ನಮ್ಮದು ಒಂದು ವರ್ಷ ಹಾಳಾಯ್ತು ಅಥವಾ ಒಂದು ವರ್ಷ ಮುಗಿದು ಹೋಯ್ತು, ಇನ್ನು ನಾವು ಬಾಳೋದು ಬದುಕುವುದು ಇಷ್ಟೇ ದಿವಸ ಅಷ್ಟೇ ಅಲ್ಲದೆ ನಮ್ಮ ಆಸೆ ಆಕಾಂಕ್ಷೆಗಳೆಲ್ಲ ಕೂಡ ಮಣ್ಣು ಪಾಲಾಗ್ತದೆ ಅಂತ ಹೇಳುದೇ ನಾವು ಒಂದು ಯೋಚನೆನೇ ಮರ್ತು ಬಿಡ್ತೇವೆ. ಹಾಗಾಗಿ ಶ್ರೀಕೃಷ್ಣರು ಹೇಳ್ತಾರೆ, ಒಂದು ಅಜ್ಞಾನದಿಂದ ಕೂಡಿದಂತಹ ಮನುಷ್ಯ ಪ್ರತಿ ಹೆಜ್ಜೆ ಕೂಡ ಒಂದು ದುಃಖದ ಸಂಗತಿ ಅಂತ ಹೇಳಿ ತಿಳ್ಕೊಂಡಿರುದಿಲ್ಲ ಅಂತ ಇಲ್ಲಿ ಶ್ರೀಕೃಷ್ಣರು ಹೇಳ್ತಿದ್ದಾರೆ. ಹಾಗಾಗಿ ಪ್ರತಿಯೊಂದು ಹೆಜ್ಜೆ ಕೂಡ ಅಥವಾ ಪ್ರತಿಯೊಂದು ದಿನ ಕೂಡ ಪ್ರತಿಯೊಂದು ಸೆಕೆಂಡು ಕೂಡ ತುಂಬಾ ಅತ್ಯವಶ್ಯಕ, ಅಷ್ಟೇ ಅಲ್ಲದೆ ತುಂಬಾ ನಮ್ಮ ಲೈಫ್ ಅಲ್ಲಿ ಇಂಪಾರ್ಟೆಂಟ್ ಆಗಿರ್ತದೆ ಅಂತ ಹೇಳಿ ಶ್ರೀಕೃಷ್ಣರು ಹೇಳ್ತಾರೆ. ಹಾಗಾಗಿ ನಾವ್ ಎಷ್ಟು ದೇವರ ಭಕ್ತಿಯಲ್ಲಿ ಅಥವಾ ಎಷ್ಟು ಒಂದು ಪಾಪ ಕರ್ಮಗಳನ್ನು ಮಾಡದೆ ಅಥವಾ ಒಂದು ಪಾಪ ಕರ್ಮಗಳಿಗೆ ಆಗಿ ನಾವು ಪಶ್ಚಾತ್ತಾಪ ಪಡ್ತೇವೆ, ಖಂಡಿತವಾಗಿ ದೇವರ ಆಶೀರ್ವಾದ ಮಾಡ್ತಾರೆ ಅಂತ ಹೇಳಿ ತಿಳ್ಕೊಳ್ಬೋದು. ಶ್ಲೋಕ 51ಕ್ಕೆ ಒಂದು ಅನುಗುಣವಾಗಿ ಒಂದು ನಾನು ಉದಾಹರಣೆ ಅಥವಾ ಒಂದು ಕಥೆಯ ಮುಖಾಂತರ ಹೇಳ್ತೇನೆ. ಸಣ್ಣ ಒಂದು ಹಳ್ಳಿಯಲ್ಲಿ ಒಬ್ಬ ತುಂಬಾ ಕಲಾವಿದ, ಅಂದ್ರೆ ಒಂದು ಕಲಾವಿದ, ಒಂದು ದೇವಿ ಆಗಿರ್ಬೋದು, ಒಂದು ದೇವರ ಒಂದು ವಿಗ್ರಹಗಳನ್ನು ಕೆತ್ತೋದಾಗಿರ್ಬೋದು ಅಥವಾ ಒಂದು ದೇವರ ಒಂದು ಚಿತ್ರವನ್ನು ಬಿಡಿಸೋದಾಗಿರ್ಬೋದು, ದೇವರ ಒಂದು ಸೇವೆಯನ್ನು ಮಾಡ್ತಾ ಇರ್ತಾನೆ. ಅವನಿಗೆ ಯಾವತ್ತೂ ಕೂಡ ಅವನು ಎಷ್ಟೊಂದು ಒಳ್ಳೆಯ ರೀತಿಯಾಗಿ ಒಂದು ಶಿಲ್ಪಿಗಳನ್ನು ಕೆತ್ತಿದ್ರೆ ಕೂಡ, ಎಷ್ಟೇ ಒಳ್ಳೆಯದಾಗಿ ಒಂದು ಚಿತ್ರವನ್ನು ಬಿಡಿಸಿದ್ರೆ ಕೂಡ ಅವನಲ್ಲಿ ಯಾವತ್ತೂ ಕೂಡ ಅಹಂ ಅನ್ನೋದು ಬಂದಿರಲ್ಲ. ಅದೇ ಒಂದು ಊರಲ್ಲಿ ಇದ್ದಂತಹ ರಾಜ ಒಂದು ದೇವಸ್ಥಾನಕ್ಕೆ ಬರ್ತಾರೆ. ಬಂದಾಗ ಆ ಕಲೆಗಳನ್ನು ನೋಡಿ ಶಿಲ್ಪಿಗಳನ್ನು ಅಥವಾ ನನ್ನ ಒಂದು ಈ ತರ ಒಂದು ನನ್ನ ಊರಲ್ಲಿ ಅಥವಾ ನನ್ನ ಒಂದು ರಾಜ್ಯದಲ್ಲಿ ಈ ರೀತಿಯಾಗಿ ಒಂದು ಜನರಿದ್ದಾರೆ ಅಥವಾ ಇಷ್ಟೊಂದು ಒಂದು ಬುದ್ಧಿವಂತ ಅಷ್ಟೇ ಅಲ್ಲದೆ ಒಂದು ಇಷ್ಟೊಂದು ಪ್ರಾಮಾಣಿಕವಾಗಿ ಮಾಡುವಂತಹ ವ್ಯಕ್ತಿ ನಾನು ಯಾವತ್ತೂ ನೋಡ್ಲಿಲ್ಲ ಅಂತ ಹೇಳಿ ಮಂತ್ರಿಗಳಿಗೆ ಹೇಳ್ತಾರೆ, ಇದು ಮಾಡಿದವರನ್ನ ಕರೆಸಿ ಅಂತ ಹೇಳಿ.
ಆಗ ಕರೆಸಿದಾಗ ಕೇಳ್ತಾರೆ, ಇಷ್ಟೊಂದು ಒಳ್ಳೇದಾಗಿ ಮಾಡಿದೆ, ಯಾವತ್ತೂ ಕೂಡ ನನ್ನ ಆಸ್ಥಾನದಲ್ಲಿ ಬಂದು ನೀನು ತೋರಿಸಿಲ್ಲ, ಅಷ್ಟೇ ಅಲ್ಲದೆ ನೀನ್ ಎಲ್ಲಿ ಕೂಡ ಹೇಳಿಲ್ಲ ಅಲ್ಲ ಅಂತ ಹೇಳಿ ಒಂದು ರಾಜ ಹೇಳುವಾಗ ಹೇಳ್ತಾರೆ, ನಾನು ಯಾವತ್ತೂ ಕೂಡ ಅದನ್ನು ಇನ್ನೊಬ್ಬರಿಗೆ ತೋರಿಸ್ಲಿಕ್ಕಾಗಿ ಅಥವಾ ಇನ್ನೊಬ್ಬರ ಅಥವಾ ನನ್ನ ಹೆಸರು ಒಂದು ಮಾಡ್ಲಿಕ್ಕಾಗಿ ನಾನು ಯಾವತ್ತೂ ಮಾಡಿಲ್ಲ, ಅದು ದೇವರ ಸೇವೆ. ದೇವರ ಸೇವೆ ಅಂತ ಮಾಡಿದಾಗ ನನಗೆ ಒಂದು ನೆಮ್ಮದಿ, ಶಾಂತಿ ಅನ್ನೋದಿದೆ, ಸಂತೋಷ ಅನ್ನೋದಿದೆ. ಆದ್ರೆ ನಾನು ಯಾವತ್ತು ನನ್ನ ಆಸೆ ಆಕಾಂಕ್ಷೆಗಳಿಗಾಗಿ ನಾನು ಆ ಕೆತ್ತನೆ ಮಾಡಿದ್ರೆ ನನಗೆ ಪ್ರತಿನಿತ್ಯ ಕೂಡ ದುಃಖದ ದಿನ ಆಗಿರ್ತದೆ ಅಂತ ಹೇಳಿ. ಆಗ ರಾಜನಿಗೆ ಆಶ್ಚರ್ಯ ಆಗ್ತದೆ, ಯಾಕೆ ದುಃಖ ಆಗ್ತಿತ್ತು ನಿನಗೆ, ಈಗ ದೇವರ ಸೇವೆ ಅನ್ನುವಾಗ ಯಾಕೆ ಸುಖ? ದೇವರ ಸೇವೆಯಲ್ಲಿ ನಾನು ನಿಷ್ಕಲ್ಮಶ ಮನಸ್ಸಿನಿಂದ ನಾನು ಈ ಕೆತ್ತನೆಯನ್ನು ಮಾಡಿದ್ದೇನೆ, ಹಾಗಾಗಿ ನನಗೆ ನೈಟ್ ಹೋಗಿ ಮಲಗಿದಾಗ ನಾನು ಅದು ದೇವರ ಸೇವೆ ಮಾಡಿದ್ದೇನೆ ಅಂತ ಹೇಳಿ ನನಗೆ ಒಂದು ತೃಪ್ತಿ ಇರುತ್ತೆ, ಅಷ್ಟೇ ಅಲ್ಲದೆ ಸಮಾಧಾನ ಅನ್ನೋದು ಇರ್ತದೆ. ಅದೇ ನಾನು ಏನಾದ್ರೂ ಮಾಡಿದ್ರೆ ಅದು ನಾನು ಒಂದು ಮಾರಾಟಕ್ಕಿಟ್ರೆ ಸರಿಯಾದ ಬೆಲೆಗೆ ಹೋಗದಿದ್ರೆ, ಅಷ್ಟೇ ಅಲ್ಲದೆ ಇನ್ನೂ ಹೆಚ್ಚು ಬೆಲೆಗೆ ನಾನು ಅನ್ಕೊಂಡಕ್ಕಿಂತ ಹೆಚ್ಚು ಬೆಲೆಗೆ ಹೋಗಿದ್ರೆ ನನಗೆ ನೆಮ್ಮದಿ ಅನ್ನೋದಿರುದಿಲ್ಲ, ಅಥವಾ ನನಗೆ ಇನ್ನೂ ಕೂಡ ಬೆಳಿಬೇಕು ಅಥವಾ ಇನ್ನೂ ಕೂಡ ನಾನು ಹಣ ಗಳಿಸ್ಬೋದಿತ್ತು ಅಂತ ಹೇಳಿ ನನ್ನಲ್ಲಿ ಅಹಂಕಾರ ಅಥವಾ ಒಂದು ನೆಮ್ಮದಿ ಅನ್ನೋದಿರುವುದಿಲ್ಲ. ಅಷ್ಟೇ ಅಲ್ಲದೆ ದುಃಖಗಳು ಬರ್ತಿತ್ತು, ಇನ್ನೂ ದುಡಿಬೇಕು ಅಥವಾ ಇನ್ನೂ ಒಂದು ಪ್ರಶಸ್ತಿ ಸಿಕ್ಕಿಲ್ಲ ನನಗೆ, ಈ ರೀತಿಯಾಗಿ ಮಾಡ್ಬೇಕಿತ್ತು, ಇನ್ನೊಬ್ರು ಮಾಡಿದ ಒಂದು ಕಲೆಯನ್ನು ನೋಡಿ ನನ್ನಲ್ಲಿ ಒಂದು ಅಹಂ ಅನ್ನೋದು ಹುಟ್ಟುತ್ತಿತ್ತು. ಅಷ್ಟೇ ಅಲ್ಲದೆ ನನಗೆ ಕೋಪ ಆಗಿರ್ಬೋದು, ಅವ್ರ ಮೇಲೆ ಒಂದು ಬೇಡದ ಒಂದು ಕಾರ್ಯಗಳನ್ನು ಮಾಡ್ತಿದ್ದೆ ಹೊರತು ಈಗ ನಾನು ದೇವರ ಸೇವೆಯಲ್ಲಿ ನಿರಂತರವಾಗಿದ್ದೇನೆ. ಹಾಗಾಗಿ ನನ್ಗೆ ಯಾವುದೇ ರೀತಿಯ ಒಂದು ಅಹಂ, ಅಧಿಕಾರ ಅಥವಾ ಒಂದು ಕೋಪ ಆಗಿರ್ಬೋದು, ಹೊಟ್ಟೆ ಕಿಚ್ಚು ಅನ್ನೋದಾಗಿರ್ಬೋದು, ಯಾವುದು ಕೂಡ ಇಲ್ಲ. ನಾನು ಒಂದು ತುಂಬಾ ಸಂತೋಷವಾಗಿದ್ದೇನೆ, ಯಾಕಂದ್ರೆ ಅದು ಈ ದೇವರಿಗಾಗಿ ಕೊಟ್ಟಿದ್ದೇನೆ ಅಥವಾ ದೇವರಿಗೆ ಅರ್ಪಣೆ ಮಾಡಿದ್ದೇನೆ. ಹಾಗಾಗಿ ನಾನು ಯಾವುದಕ್ಕೆ ಕೂಡ ಆಸೆ ಪಟ್ಟಿಲ್ಲ. ಹಾಗಾಗಿ ನನಗೆ ಯಾವತ್ತೂ ಕೂಡ ನಂಗೆ ಅಹಂ ಅನ್ನೋದು ಬಂದಿಲ್ಲ. ನಾನು ಮಾಡಿರ್ಬೋದು, ಅದಕ್ಕೂ ದೇವರು ಕೊಟ್ಟಂತಹ ಶಕ್ತಿಯಿಂದನೇ ನಾನು ಮಾಡಿದ್ದೇನೆ. ಹಾಗಾಗಿ ದೇವರನ್ನು ರೂಪಿಸಿದ ಕಾರಣ ನನಗೆ ಯಾವತ್ತೂ ಕೂಡ ನೆಮ್ಮದಿ ಇದೆ, ಶಾಂತಿ ಇದೆ. ಎಷ್ಟು ಇದ್ರೆ ಸಾಕು ಜೀವನದಲ್ಲಿ. ಪ್ರಶಸ್ತಿ ಎಲ್ಲ ಕೂಡ ಒಂದು ನಾವು ಸತ್ತಾಗ ತೆಗೆದುಕೊಂಡು ಹೋಗುದಿಲ್ಲ ಅಂತ ಹೇಳುವಾಗ ರಾಜನಿಗೆ ತುಂಬಾ ಒಂದು ಯೋಚನೆಗೆ ಈಡಾಗ್ತಾರೆ. ಅಂತ ಹೇಳಿದ್ರೆ ಈ ರೀತಿಯಾಗಿ ಯೋಚನೆ ಮಾಡೋರು ಇರ್ತಾರೆ, ಎಷ್ಟೊಂದು ಒಂದು ಕಲೆ ಉಳ್ಳವರು ಈ ರೀತಿಯಾಗಿ ಅಂತ ಹೇಳುವಾಗ ರಾಜನಿಗೂ ಕೂಡ ಆಗ್ತದೆ, ಒಂದು ಯೋಚನೆ ಬರ್ತದೆ, ಹೌದಲ್ಲ ಅಂತ ಹೇಳಿ. ಜೀವನದಲ್ಲಿ ನಾವು ಕೂಡ ಅಷ್ಟೇ, ಎಷ್ಟೇ ಉನ್ನತ ಮಟ್ಟಕ್ಕೆ ಹೋದ್ರೆ ಕೂಡ ನಮಗೆ ಒಂದು ಸಹಾಯ, ದೇವರೇ ಬಂದು ನಮಗೆ ಸಹಾಯ ಮಾಡುದಿಲ್ಲ, ಹೊರತಾಗಿ ನಮಗೆ ರೂಪಗಳು ಕಾಣ್ತವೆ. ಈಗ ನಮ್ಮ ತಂದೆ ತಾಯಿ ರೂಪದಲ್ಲಾಗಿರ್ಬೋದು, ಮುಂದೆ ಬರುವಂತಹ ಅತ್ತೆ ಮಾವ ಆಗಿರ್ಬೋದು, ಅಥವಾ ನಮ್ಮ ಗಂಡಂದಿರಾಗಿರ್ಬೋದು, ಅಥವಾ ನಮ್ಮ ಮಕ್ಕಳಾಗಿರ್ಬೋದು, ನಮ್ಮ ಅಕ್ಕ ತಂಗಿ ತಮ್ಮ, ಶಿಕ್ಷಕರು, ಫ್ರೆಂಡ್ಸ್ ಆಗಿರ್ಬೋದು, ಅಥವಾ ನಮ್ಮ ಒಟ್ಟಿಗೆ ಕೆಲಸ ಮಾಡುವವರಾಗಿರ್ಬೋದು, ಮನೆ ಪಕ್ಕದವರಾಗಿರ್ಬೋದು, ಯಾವುದೇ ರೀತಿಯಲ್ಲಿ ನಮಗೆ ಕಷ್ಟ ಅಂತ ಬಂದಾಗ, ಅಷ್ಟೇ ಅಲ್ಲದೆ ನಮ್ಮ ಒಂದು ಜೀವ ಹೋಗುವಾಗ ಒಂದು ಬಾಯಿಗೆ ಬಂದು ನೀರು ಹಾಕೋರು ಅವರೇ ನಿಜವಾದ ದೇವರು ಅಂತ ಹೇಳ್ಬೋದು. ದೇವರನ್ನು ಹುಡುಕುತ್ತಾ ಕೂತ್ರೆ ಅದು ನಮಗೆ ಅವರು ಕಾಣಿಸುದಿಲ್ಲ, ಅದು ಎಲ್ಲೋ ಒಂದು ಅಷ್ಟೊಂದು ಶಕ್ತಿ ಉಳ್ಳವರಿಗೆ ಕಾಣ್ಬೋದು. ನಮಗೆ ಕಷ್ಟದಲ್ಲಿ ಬಂದು ಸಹಾಯ ಮಾಡಿದವರೇ ನಿಜವಾದ ದೇವರು. ಹಾಗಾಗಿ ದೇವರು ಪ್ರತಿಯೊಬ್ಬರಲ್ಲಿ ಇರ್ತಾರೆ. ಹಾಗಾಗಿ ನಾವು ರೂಪಗಳನ್ನು ನೋಡ್ತಾ ಇರ್ತೇವೆ. ಯಾವ ರೀತಿಯಾಗಿ ಅಂತ ಹೇಳಿದ್ರೆ ಎಲ್ಲರ ಒಂದು ರೂಪದಲ್ಲಿ ನಮಗೆ ಬಂದು ಸಹಾಯ ಮಾಡ್ತಾರೆ ದೇವರು. ಹಾಗಾಗಿ ಪ್ರತಿನಿತ್ಯ ಕೂಡ ಕಷ್ಟ ಇರ್ಲಿ ಸುಖ ಇರ್ಲಿ, ಸುಖ ಬಂದಾಗ ಅಥವಾ ದುಃಖ ಬಂದಾಗ ಮಾತ್ರ ದೇವರನ್ನು ನೆನೆಸದೆ ಪ್ರತಿನಿತ್ಯ ಕೂಡ ಒಂದು ನಾಮಸ್ಮರಣೆ ಮಾಡುದಾಗಿರ್ಬೋದು, ಒಂದು ಶ್ಲೋಕಗಳು ಹೇಳುದಾಗಿರ್ಬೋದು, ಇನ್ನೊಬ್ಬರಿಗೆ ನಮ್ಮಿಂದ ಕೆಟ್ಟದೊಂದು ಒಳ್ಳೇದು ಮಾಡ್ಲಿಕ್ಕೆ ಆಗದಿದ್ರು ಕೆಟ್ಟದನ್ನು ಮಾಡದೇ ಇರುವುದು. ಈಗ ನನ್ನಿಂದ ಆರಂಭ ಆದ್ರೆ, ಅಥವಾ ನಾನು ಸರಿ ಇದ್ರೆ, ಅಥವಾ ಇನ್ನೊಬ್ಬರಿಗೆ ಉಪದೇಶವನ್ನು ಮಾಡಿದ್ರೆ, ಅಥವಾ ನಾನೇ ಕರೆಕ್ಟ್ ಆಗಿ ನನ್ನ ಜೀವನದಲ್ಲಿ ನಾನೇ ಒಂದು ಅಳವಡಿಸಿಕೊಂಡು ಹೋದಾಗ, ಪ್ರತಿಯೊಬ್ಬರು ಕೂಡ ಹಾಗೆ ಅನ್ಕೊಂಡಾಗ ಸಮಾಜ ಒಳ್ಳೆಯ ರೀತಿಯಲ್ಲಿ ಇರ್ತದೆ. ಅಷ್ಟೇ ಅಲ್ಲದೆ ಒಂದು ಕೆಟ್ಟ ಕೋಮು ಗಲಭೆಗಳನ್ನೋದಿರುವುದಿಲ್ಲ, ಯಾರಲ್ಲಿ ಕೂಡ ಮನಸ್ತಾಪಗಳನ್ನೋದಿರುವುದಿಲ್ಲ. ಹಾಗಾಗಿ ಇಂತಹ ಧರ್ಮ ಗ್ರಂಥಗಳನ್ನು ಓದುವುದರ ಮುಖಾಂತರ ಪ್ರತಿಯೊಬ್ಬರಲ್ಲಿಯೂ ಕೂಡ ಒಂದು ಒಳ್ಳೆಯ ಮನಸ್ಸಾಗಿರ್ಬೋದು, ಒಳ್ಳೆಯ ಒಂದು ಬಾಂಧವ್ಯ ಕೂಡ ಗಟ್ಟಿ ಆಗ್ತದೆ ಅಂತ ಹೇಳ್ಬೋದು. ಹಾಗಾಗಿ ಶ್ಲೋಕ ಇಷ್ಟ ಆದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಷ್ಟೇ ಅಲ್ಲದೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ, ಇದರಲ್ಲಿ ಏನೇ ತಪ್ಪು ಒಪ್ಪುಗಳಿದ್ರು ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ಶ್ಲೋಕಕ್ಕೆ ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.